ಫ್ರೆಂಡ್ಸ್, ನಾವಿವತ್ತು Kerala special chammanthi podi, ಅಂದರೆ ಇದು ಚಮ್ಮಂತಿ ಅಂದರೆ ಮಲಯಾಳಂನಲ್ಲಿ chutneypodi ಅಂತ, ಚಟ್ನಿ ಅಂತ ಅರ್ಥ, chutneypodi ಅಂತ. ಇದು ಗೂಗಲಲ್ಲಿ ಸರ್ಚ್ ಮಾಡಿದ Top 10 ರೆಸಿಪಿಯಲ್ಲಿ ಒಂದು. ಯಾಕಂದರೆ ಇದನ್ನು ನಾವು 3 ತಿಂಗಳ ತನಕ ಸ್ಟೋರ್ ಮಾಡಿ ಇಡ್ಬೋದು ಟೈಟ್ ಕಂಟೈನರಲ್ಲಿ ಹಾಕಿಟ್ಟರೆ. ಬಹುಶಃ ಅದಕ್ಕೆ ಎಲ್ಲರೂ ಸರ್ಚ್ ಮಾಡಿದ್ದ ಏನೋ, ಹಾಸ್ಟೆಲಲ್ಲಿರುವವರಿಗೆ, ಕೆಲಸದಲ್ಲಿರುವವರಿಗೆಲ್ಲ ತುಂಬ ಯೂಸ್ಫುಲ್ ಆಗುತ್ತೆ. ನೋಡಿ, ಅದಕ್ಕೆ ನಾನಿಲ್ಲಿ 10 ಒಣಮೆಣಸು ತಗೊಂಡಿದ್ದೇನೆ, ಹಾಗೆ 1/4 ಟೀ ಸ್ಪೂನ್ ಹಿಂಗು, 2 ಕಪ್ ತೆಂಗಿನ ತುರಿ, ಸ್ವಲ್ಪ ನಿಂಬೆಹಣ್ಣಿನ ಗಾತ್ರದ್ದು ಹುಣಸೆಹಣ್ಣು, ಒಂದು 1/4 ಕಪ್ಪು ಉದ್ದಿನಬೇಳೆ, 1 ಕಪ್ಪು ಕರಿಬೇವು. ಆಮೇಲೆ ನಾವು ಇದಕ್ಕೆ ಕಲ್ಲುಪ್ಪು ತಗೊಂಡ್ರೆ ತುಂಬ ಚೆನ್ನಾಗಾಗುತ್ತೆ. ನೀವು ದಪ್ಪದಳದ ಪಾತ್ರೆಯಲ್ಲಿ ಇದನ್ನು ಹುರಿಬೇಕು ತೆಂಗಿನ ತುರಿಯನ್ನು, ಅಂದರೆ ಅದು ಸೀದು ಹೋಗಬಾರ್ದು. ಸಣ್ಣ ಉರಿಯಲ್ಲಿ ಮೀಡಿಯಮ್ ಫ್ಲೇಮಲ್ಲಿ ಹುರಿದ್ರೆ ಆಯಿತು. ಅದು ಸ್ವಲ್ಪ ಕೆಂಪಾಗಬೇಕು. ನಾವು ಹುರಿಯೋದ್ರಲ್ಲಿ ಇದೆ, ಯಾಕಂದರೆ ಅದು ಕರಟಿ ಹೋದರೆ ಅದು ಅಷ್ಟು ಚೆನ್ನಾಗಿ ಆಗೋದಿಲ್ಲ. ಅದಕ್ಕೆ ನಾವು ದಪ್ಪ ತಳದ್ದನ್ನೇ ತಗೊಳ್ಬೇಕು. ಅದನ್ನು 4-5 ಒಂದು 2-3 ನಿಮಿಷ ಹುರಿದ್ರೆ ಸಾಕು. ಆವಾಗ ಅದು ಸ್ವಲ್ಪ ಕೆಂಪಗಾಗುತ್ತೆ. ಅದು ಕೆಂಪಗಾದರೆ ಸಾಕು. ನೋಡಿ, ಇವಾಗ ಕೆಂಪಗಾಗ್ತಾ ಬರ್ತಾ ಇದೆ. ಇದು ತುಂಬ ತುಂಬ ಅಂದರೆ ತುಂಬ ಚೆನ್ನಾಗಾಗುತ್ತೆ. ನಾವು 3 ತಿಂಗಳು ಅಂತ ನಾನು ಮಾಡೋದಕ್ಕೆ ಹೋಗಿ ಅದು 3 ನಿಮಿಷದಲ್ಲಿ ಖಾಲಿಯಾಗಿದೆ ಗೊತ್ತಾ. ನೋಡಿ, ಅದಕ್ಕೆ ನಾನು ಕರಿಬೇವು ಕೂಡ ಇವಾಗಲೇ ಹಾಕೋತಾ ಇದ್ದೇನೆ. ಇವಾಗ ಹಿಂಗು ಕೂಡ ಹಾಕೋಬೋದು. ನಾನು ಹಿಂಗು ಮತ್ತೆ ಹಾಕಿದ್ದು, ಇವಾಗಲೇ ಹಾಕ್ಕೊಂಡ್ರೆ ಒಳ್ಳೇದು, ಯಾಕಂದರೆ ಅದು ಹಿಂಗು ಸ್ವಲ್ಪ ಸೀದು ಹೋಗೋದು ಬೇಗ ಅಲ್ವಾ. ಇದು ಕೂಡ ಸ್ವಲ್ಪ ಚೆನ್ನಾಗಿ ಫ್ರೈ ಆದರೆ ಅಷ್ಟೇ. ನೋಡಿ, ಇವಾಗ ಆಯಿತು, ಇಷ್ಟು ಸಾಕು. ಇದು ಹೆಚ್ಚು ಕರೆಕ್ಟ್ ಬರೋದಷ್ಟೇ, ಸೀದು ಹೋದರೆ ಅದು ಅಷ್ಟು ಚೆನ್ನಾಗಿ ಆಗೋದಿಲ್ಲ, ಅದರ ಟೇಸ್ಟ್ ಬರೋದಿಲ್ಲ. ನೋಡಿ, ಇವಾಗ ನಾನು ತೆಗಿತಾ ಇದ್ದೇನೆ ಇದನ್ನು. ಮತ್ತು ಇದೇ ಪಾತ್ರೆಯಲ್ಲಿ ನಾವು ಉದ್ದಿನ ಬೇಳೆಯನ್ನು ಕೂಡ ಸ್ವಲ್ಪ ಕೆಂಪಾಗಿ ಹುರಿದ್ರೆ ಆಯಿತು. ಇದಕ್ಕೆ ತುಂಬ ಕಡಿಮೆ ಇಂಗ್ರೀಡಿಯೆಂಟ್ಸ್, ಹೆಚ್ಚೇನು ಬೇಕಾಗಿಲ್ಲ. ನೋಡಿ, ಅದರಲ್ಲಿ ನಾನು ಇದನ್ನು ಕೂಡ ಹುರಿತಾ ಇದ್ದೇನೆ. ಇವಾಗ ಆಲ್ರೆಡಿ ಅದು ಬಿಸಿಯಾಗಿರುತ್ತಲ್ಲ, ಅದರಿಂದ ಸ್ವಲ್ಪ ಬೇಗ ಇದು ಅದು ಕೆಂಪಾದರೆ ಸಾಕು. ಗಂಜಿಗೆ ಅನ್ನಕ್ಕೆಲ್ಲ ತುಂಬ ಚೆನ್ನಾಗಾಗುತ್ತೆ ಇದು. ನೋಡಿ, ಕೆಂಪಾಗ ನಾನು ಅದಕ್ಕೆ ಹುಣಸೆ ಹಣ್ಣು ಕೂಡ ಹಾಕೋತಾ ಇದ್ದೀನಿ. ಹಾಗೆ ಇವಾಗ ನಾನು ಹಿಂಗೆ ಹಾಕೋತಾ ಇದ್ದದ್ದು. ಅದು ನಾವು ತೆಂಗಿನ ತುರಿಗೆ ಹಾಕಿದರೆ ತುಂಬ ಚೆನ್ನಾಗಾಗುತ್ತೆ. ಇದಕ್ಕೆ ಅದರ ಸ್ವಲ್ಪ ನೋಡಿ, ನಾನು ಹಿಂಗೆ ಈಗ ಹಾಕ್ತಾ ಇದ್ದೇನೆ, ನನಗೆ ಅದು ಮರ್ತೋಯ್ತು. ನೀವು ತೆಂಗಿನ ತುರಿಗೆ ಹಾಕೋಬೋದು, ಇಲ್ಲ ನೀವು ಹಾಗೆ ಬೇಕಾದರೂ ಹಾಕೋಬೋದು, ಏನದನ್ನು ಹುರಿದು ಹಾಕುವ ಅಗತ್ಯ ಇಲ್ಲ. ಕೆಲವರೆಲ್ಲ ಈರುಳ್ಳಿ ಹಾಕೋತಾರೆ, ಆಮೇಲೆ ಶುಂಠಿ ಎಲ್ಲ ಹಾಕೋತಾರೆ. ನಾನು ಇದು ಯಾವುದನ್ನು ಹಾಕೋತಲ್ಲ. ಈರುಳ್ಳಿ ಹಾಕಿದರೆ ಸ್ವಲ್ಪ ಬೇಗ ಹಾಳಾಗ್ಬೋದು ಅಂತ ಅನ್ನಿಸ್ತಾ ಇದೆ ನನಗೆ. ಇಷ್ಟೇ ಆದರೆ ನೀವು 3 ತಿಂಗಳಾದರೂ ಸ್ಟೋರ್ ಮಾಡಿ ಇಡ್ಬೋದು. ಅಂದರೆ ಒಂದು ಕಂಟೈನರಲ್ಲಿ, ಕ್ಲೋಸ್ ಕಂಟೈನರಲ್ಲಿ ಇಡಬೇಕು. ನೋಡಿ, ನಾನು ಮೆಣಸನ್ನು ಕೂಡ ಇದನ್ನು ನಾನು ಡ್ರೈ ಆಗೆಲ್ಲ ರೋಸ್ಟ್ ಮಾಡ್ತಾಯಿದ್ದೇನೆ, ಎಣ್ಣೆ ಹಾಕ್ತಾಯಿಲ್ಲ. ಕೆಲವರೆಲ್ಲ ಎಣ್ಣೆ ಹಾಕ್ತಾರೆ. ಎಣ್ಣೆ ಹಾಕಿದರೆ ಸ್ವಲ್ಪ ಅದೇ ನಾನು ಹೇಳಿದ್ನಲ್ಲ, 3 ತಿಂಗಳು ಎಲ್ಲ ಬರುತ್ತಾ ಇಲ್ಲ ಅಂತ ಗೊತ್ತಿಲ್ಲ ನನಗೆ. ಹೀಗೆ ಮಾಡಿದರೆ ಮಾತ್ರ 3 ತಿಂಗಳು ಬರ್ಬೋದು.
ನಾನು 10 ಒಣಮೆಣಸು ತಗೊಂಡಿದ್ದೇನೆ. ನೀವು 10 ಅಂದರೆ ಕೆಲವರಿಗೆ ಖಾರ ಸ್ವಲ್ಪ ಇಷ್ಟ ಇಲ್ಲ ಅಂದರೆ ಸ್ವಲ್ಪ ಕಡಿಮೆ ಮಾಡ್ಕೋಬೋದು. ಇದಾಯಿತು. ಇವಾಗ ನಾನು ಕಲ್ಲುಪ್ಪು ತಗೊಂಡಿರೋದು ನೋಡಿ, ಕಲ್ಲುಪ್ಪೇ ಒಳ್ಳೆಯದು ಆರೋಗ್ಯಕ್ಕೆಲ್ಲ. ಇದನ್ನು ಗ್ರೈಂಡ್ ಮಾಡಿದರೆ ಆಯಿತು, ತರಿ ತರಿಯಾಗಿ ರುಬ್ಕೋಬೇಕು, ಅಂದರೆ ನೀರು ಹಾಕೋಬಾರ್ದು. ತುಂಬ ನುಣ್ಣಗೆ ಅಲ್ಲ, ಮೀಡಿಯಮ್ ಇದರಲ್ಲಿ ನಾನು ತೋರಿಸ್ತಾ ಇದ್ದೇನೆ ನೋಡಿ ನಿಮಗೆ ಹೇಗೆ ಬಂತು ಅಂತ. ಉಪ್ಪು ಅದನ್ನೆಲ್ಲ ಹಾಕ್ಕೊಂಡು ರುಬ್ಬೋದು ಅಷ್ಟೇ. ಇಲ್ಲಿ ಎಷ್ಟು ಚೆನ್ನಾಗಿ ಆಗುತ್ತೆ ಅಂದರೆ ಒಮ್ಮೆ ಮಾಡಿ ನೋಡಿ ಬೇಕಾದರೆ. ನಮ್ಮ ಮನೆಯಲ್ಲಿ ಎಲ್ರಿಗೂ ಇಷ್ಟ ಆಯಿತು ನೋಡಿ. ಈ ಥರ ಬರುತ್ತೆ ನೋಡಿ, ತರಿ ತರಿಯಾಗಿ chutney pudi ರೆಡಿ ಆಯಿತು. ಇದು ಗಂಜಿಗೆ, ಅನ್ನಕ್ಕೆ ಎಲ್ಲ ತುಂಬ, ಕೆಲವರೆಲ್ಲ ದೋಸೆ ಇಡ್ಲಿ ಕೂಡ ತಗೋತಾರೆ, ಪರವಾಗಿಲ್ಲ, ತಿನ್ಬೋದು, ಅಷ್ಟು ಟೇಸ್ಟಿಯಾಗಿರುತ್ತೆ ಅದು. ಒಮ್ಮೆ ಮಾಡಿ ನೋಡಿ. ನಾನೇ ಅಂದರೆ ಗೂಗಲಲ್ಲಿ ತುಂಬ ಸರ್ಚ್ ಮಾಡಿದಾರಲ್ಲ ಅನ್ನೋ ಕಾರಣಕ್ಕೋಸ್ಕರ ಮಾಡಿದೆ ಇದನ್ನು. ಎಲ್ರಿಗೂ ಉಪಯೋಗ ಆಗ್ಬೋದು, ಯಾಕಂದರೆ ಒಂದು 3 ತಿಂಗಳು ಸ್ಟೋರ್ ಮಾಡಿ ಇಡೋದಂದರೆ ತುಂಬಾ ಒಳ್ಳೆಯದಲ್ವ.
ನಮಸ್ಕಾರ, ನವೀನ್ ಪಡೀಲ್ ನಿಕ್ಲೇಡ್ದಾತಿನ ಕುಸಲ್ ದರ್ಸೆ NJ Hegde creations ನಿಕ್ಲೆಗ್ ಯೂಟ್ಯೂಬ್ ಮತ್ತೊಂಜಿ ಚಾನಲ್ ಬರುದು. ಅಂಚ ಅರ್ನೊಂಜಿ ಯೂಟ್ಯೂಬ್ ಬರ್ಪುನ ಚಾನಲ್ ನಿಕ್ಲೊಂಜಿ ತೂದು ಐಕ್ ಸಬ್ಸ್ಕ್ರೈಬ್ ಆದ್ ಅಕೇತ ಬೆಲ್ ಬಟನ್ ಒತ್ತು ಅರೆಗೊಂಜಿ ಸಪೋರ್ಟ್ ಮನ್ಪುಲೆ.